ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಮಹೋತ್ಸವ. ನಾಲ್ಕು ನೂರು ವರ್ಷಗಳಾಯಿತು. ಸುಮಾರು ಹದಿನಾರು ನೂರ ಮೂವತ್ತು ಅಥವಾ ಇಪ್ಪತ್ತೇಳು ಅಂತ ಒಂದು ಗೊಂದಲ ಇದೆ. ಫೆಬ್ರವರಿ ಹತ್ತೊಂಬತ್ತರಂದು ವೀರಮಾತಾ ಜೀಜಾಬಾಯಿ ಅವರ ಪುಣ್ಯ ಉದರದಿಂದ ಜನಿಸಿ ಬಂದಂಥ ಪುಣ್ಯಾತ್ಮರವರು ಶಿವಾಜಿ ಮಹಾರಾಜರು. ಈ ಗುಗ್ಗುಳ್ದು ಆ ಕಡೆ ಒಯ್ದ್ಬಿಡ್ರಿ, ಗುಗ್ಗುರಿದು ಈ ಬಾಕ್ಸ್ ಆ ಕಡೆ ಒಯ್ದ್ಬಿಡ್ರಿ. ಯಾರಾದ್ರೂ ತಂದು ಹಾಕೋರಿದ್ರೆ ಆ ಕಡೆನೇ ಹಾಕ್ಬಿಡ್ಲಿ. ಗುಗ್ಗುರಿ ಐತಲ್ಲ, ಅದನ್ನ ಆ ಕಡೆ ಇಟ್ಬಿಡ್ರಿ, ಒಯ್ದು ಆ ಕಡೆ ಆ ಕಡೆ. ಯಾರ್ಯಾರು ಗುಗ್ಗುರಿ ತೊಗೊಂಡ್ ಬಂದಿರಿ ಅಲ್ಲೇ ಇಟ್ಕೋರಿ. ಈಗ ಈಗ ಯಾರು ತೆಗಿಬೇಡ್ರಿ. ನಾಮಕರಣ ಮಹೋತ್ಸವ ಮಾಡ್ತಿರ್ತಾರಲ್ಲ, ಅವಾಗ ಬಂದು ಅದನ್ನ ಅಲ್ಲೇ ಅರ್ಪಣೆ ಮಾಡೋರಂತ. ಜಾಗ ಎಲ್ಲೆಲ್ಲಿ ಐತೆ ಅಲ್ಲೇ ಕುತ್ಕೊಂಡ್ಬಿಡ್ರಿ ಅವರ. ಅಲ್ಲಿ ದೇವಸ್ಥಾನದಾಗ ಜಾಗ ಐತೆ ನೋಡ್ರಿ, ಅಲ್ಲೇ ಕುತ್ಕೋಬೇಕಂತ ತಿಳ್ಕೊಂಡು ನಿಮ್ಮಲ್ಲಿ ವಿನಂತಿ. ಆ ನಾಲ್ಕು ನೂರು ವರ್ಷಗಳಾದರೂ ಕೂಡ ನಾವೆಲ್ಲರೂ ಛತ್ರಪತಿ ಶಿವಾಜಿ ಮಹಾರಾಜರನ್ನ ತುಂಬಾ ಅಭಿಮಾನದಿಂದ ನಾವು ಸ್ಮರಣೆ ಮಾಡ್ತಾ ಇದ್ದೇವೆ. ಭಾರತ ದೇಶದಲ್ಲಿ ಸಾವಿರಾರು ಜನ ರಾಜ ಮಹಾರಾಜರು ಆಗಿ ಹೋಗಿದ್ದಾರೆ. ಐದು ನೂರಕ್ಕಿಂತಲೂ ಹೆಚ್ಚು ಸಂಸ್ಥಾನಗಳು ಭಾರತ ದೇಶದಲ್ಲಿ ಆಗಿ ಹೋಗಿದ್ದಾವೆ. ಸಾವಿರಾರು ಜನ ರಾಜ ಮಹಾರಾಜರಾಗಿ ಹೋಗಿದ್ದರೂ ಸಹಿತ ನಾನು ನೀವುಗಳೆಲ್ಲರೂ ಕೂಡ ನೆನಪಿಸಿಕೊಳ್ಳುವುದು ಬೆರಳೆಣಿಕೆಯಷ್ಟು ರಾಜ ಮಹಾರಾಜರನ್ನ ಮಾತ್ರ. ಕರ್ನಾಟಕ ರಾಜ್ಯದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಅವರನ್ನ ನಾವು ನೆನಪು ಮಾಡ್ಕೋತೇವೆ. ತ್ಯಾಗವೀರ ಸಿರಸಂಗಿ ಲಿಂಗರಾಜ ದೇಸಾಯಿ ಅವರನ್ನ ನೆನಪು ಮಾಡ್ಕೋತೇವೆ. ರಾಜ ಲಕ್ಕಮಗೌಡರನ್ನ ನೆನಪು ಮಾಡ್ಕೋತೇವೆ. ಬೆಳವಡಿ ಮಲ್ಲಮ್ಮ ತಾಯಿಯವ್ರನ್ನ ನೆನಪು ಮಾಡ್ಕೋತೇವೆ. ಇಂತಹ ಒಂದು ನಾಲ್ಕಾರು ಜನ, ಕೆಳದಿಯ ಚೆನ್ನಮ್ಮನವರು, ಇಂಥ ನಾಲ್ಕಾರು ಜನರನ್ನು ಹೊರತುಪಡಿಸಿದರೆ ನಮಗೆ ಮತ್ತೆ ಬೇರೆ ರಾಜ ಮಹಾರಾಜರ ನೆನಪಾಗೋದಿಲ್ಲ. ಇನ್ನು ರಾಷ್ಟ್ರ ಮಟ್ಟದಲ್ಲಿ ಇನ್ನೇನು ಹಿಂದೂ ಸಂಸ್ಕೃತಿ ಸಂಪೂರ್ಣವಾಗಿ ಅಳಿದು ಹೋಗ್ತದೆ, ಹಿಂದೂಗಳು ಅನ್ನುವಂಥವರೇ ಈ ದೇಶದಲ್ಲಿ ಉಳಿಯೋದಿಲ್ಲ ಅನ್ನುವಂಥ ಒಂದು ವ್ಯವಸ್ಥೆ ಬಂದಾಗ ವೀರ ಮಾತಾ ಜೀಜಾಬಾಯಿಯವರು ತಾವು ತುಂಬು ಗರ್ಭಿಣಿಯಾಗಿರುವಾಗಲೇ ಗಂಡನೊಂದಿಗೆ ಕುದುರೆ ಸವಾರಿಯನ್ನು ಮಾಡುತ್ತಾ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಆ ತಾಯಿ ಜನ್ಮವನ್ನು ನೀಡ್ತಾಳೆ.
ಆ ತಾಯಿಯ ಕನಸು ಎಂಥದ್ದು? ಶಿವಾಜಿ ಅವರಿಗೆ ಬಾಲ್ಯಾವಸ್ಥೆಯೊಳಗನ ಸಂಸ್ಕಾರವನ್ನು ಕೊಟ್ಲ ಆ ತಾಯಿ. ಎಂತಹ ಸಂಸ್ಕಾರವನ್ನು ಕೊಡ್ತಾಳೆ ತಾಯಿ ಅಂದ್ರೆ, ಸರಿಯಾಗಿ ಮೈ ಮೇಲೆ ಕುಪ್ಪಸವನ್ನು ತೊಟ್ಕೊಂಡಿರ್ಲಿಲ್ಲ. ಯಾಕೆ ಅಂತ ತಿಳ್ಕೊಂಡು ಶಿವಾಜಿ ಅವರು ಕೇಳಿದ್ರೆ ತಾಯಿ ಹೇಳ್ತಾಳೆ, ಅಲ್ಲಿ ಮೇಲೇನ್ ಹಾರ್ತಾ ಇದೆಯಲ್ಲ ಆ ಹಸಿರು ಧ್ವಜವನ್ನ ತೆಗೆದು ಈ ಕೆಂಪು ಬಾವುಟವನ್ನ, ಭಗವಾ ಧ್ವಜವನ್ನ ನೀನು ಹಾರಿಸಿದಾಗ ನನಗೆ ಸಂತೋಷವಾಗ್ತದೆ ಮಗನೇ, ಹಿಂದೂ ಸಾಮ್ರಾಜ್ಯವನ್ನ ನೀನು ಕಟ್ಟಬೇಕು ಅಂದ ತಾಯಿ. ತಾಯಿಯ ಪ್ರೇರಣೆ ಎಂಥದ್ದು ಅಂದ್ರೆ, ಬಾಲ್ಯಾವಸ್ಥೆಯೊಳಗ ಮಹಾಭಾರತದ ವೀರ ಕಥೆಗಳನ್ನ ಹೇಳುತ್ತಾ ಮಗನನ್ನ ತಾಯಿ ಬೆಳೆಸ್ತಾಳೆ. ಬೆಳೆದಿರುವಂತಹ ಮಗ ಕೇವಲ ರಾಜನಾಗಬೇಕು ಅಂತಿಕೊಂಡು ಕನಸನ್ನ ಮಾತ್ರ ಕಂಡವನಲ್ಲ, ನಾನು ರಾಜನಾಗುವುದರ ಜೊತೆಗೆ ನೀತಿವಂತ ರಾಜನಾಗಬೇಕು, ತ್ಯಾಗವಂತ ರಾಜನಾಗಬೇಕು, ಪ್ರೇಮವಂತ ರಾಜನಾಗಬೇಕು, ಪ್ರಜ್ಞಾವಂತ ರಾಜನಾಗಬೇಕು, ಪ್ರಜೆಗಳನ್ನ ಪ್ರೇಮ ಮಾಡುವಂತ ರಾಜನಾಗಬೇಕು, ಹಿಂದೂ ಸಂಸ್ಕೃತಿಯನ್ನ ಮತ್ತೆ ಭಾರತ ದೇಶದಲ್ಲಿ ಉಳಿಯುವ ಹಾಗೆ ಮಾಡಬೇಕು, ಈ ನೆಲದ ಮಣ್ಣಿನ ಕಣ ಕಣದಲ್ಲಿಯೂ ಕೂಡ ಇರುವಂತ ಶಕ್ತಿ ಅಂತದ್ದು ಅನ್ನೋದನ್ನ ಮತ್ತೆ ನಾನು ತೋರಿಸ್ಬೇಕು ಅಂತ ಶಿವಾಜಿ ಮಹಾರಾಜರು ಸಂಕಲ್ಪವನ್ನು ಮಾಡಿದರು. ಸಂಕಲ್ಪವನ್ನು ಮಾಡೋದಷ್ಟೇ ಅಲ್ಲ, ಆ ಸಂಕಲ್ಪಕ್ಕೆ ತಕ್ಕ ಹಾಗೇನೆ ಬಹುತೇಕ ಭಾರತದ ಬಹುಭಾಗವನ್ನ ಶಿವಾಜಿ ಮಹಾರಾಜರು ಅವರು ಜಯಿಸ್ತಾರೆ, ಸೈನ್ಯವನ್ನು ಕಟ್ಟಿಕೊಂಡು ಜಯಿಸ್ತಾರೆ. ಆದರೆ ನಿಮಗೆಲ್ಲ ನೆನಪಿರಲಿ, ಮಾನವೀಯ ಮೌಲ್ಯಗಳನ್ನ ತಮ್ಮ ಹೃದಯದೊಳಗ ಶಿವಾಜಿ ಮಹಾರಾಜರು ತುಂಬಿಕೊಂಡಿದ್ರು, ಮಾನವೀಯತೆಯನ್ನ ತುಂಬಿಕೊಂಡಿದ್ರು. ಯಾರು ತುಳಿತಕ್ಕೆ ಒಳಗಾಗಿದ್ರೋ, ಎಲ್ಲಿ ಸಂತರು ಇರ್ತಾರೆಯೋ, ಎಲ್ಲಿ ಮಹಾತ್ಮರು ಇರ್ತಾರೆಯೋ, ಎಲ್ಲಿ ಸತ್ಪುರುಷರು ಇರ್ತಾರೆಯೋ ಅವರನ್ನ ಗೌರವಿಸೋದನ್ನ ಮಾತ್ರ ಎಂದೆಂದಿಗೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರು ಮರೆಯಲಿಲ್ಲ. ಅದು ಸಂತ ತುಕಾರಾಮ ಮಹಾರಾಜರಾಗಿರ್ಬೋದು, ಸಮರ್ಥ ರಾಮದಾಸರಾಗಿರ್ಬೋದು, ಇನ್ನೂ ಹಲವಾರು ಜನ ಸಜ್ಜನರನ್ನ, ಸತ್ಪುರುಷರನ್ನ ಶಿವಾಜಿ ಮಹಾರಾಜರು ನಿರಂತರವಾಗಿ ಗೌರವಿಸುವಂತ ಕಾರ್ಯ ಮಾಡ್ತಾರೆ. ಅಂತ ಮಾನವೀಯ ಮೌಲ್ಯಗಳ ಹೃದಯವನ್ನು ಹೊಂದಿರುವಂತ ಅಪರೂಪದ ಮಹಾರಾಜರು ಅಂದ್ರೆ ಅದು ಛತ್ರಪತಿ ಶಿವಾಜಿ ಮಹಾರಾಜರು. ಅವರ ಮಾನವೀಯತೆಗೆ ಒಂದು ಚಿಕ್ಕದೊಂದು ಉದಾಹರಣೆಯನ್ನು ಕೊಟ್ಟು ದಾನಮ್ಮನ ಒಂದು ಕಥೆಯನ್ನು ನಾವು ಕೇಳ್ಬಿಡೋಣ. ಶಿವಾಜಿ ಮಹಾರಾಜರು ಒಂದು ನಾಯಿಯನ್ನ ಜೋಪಾನ ಮಾಡಿದ್ರು, ಸಾಕಿದ್ರು ನಾಯಿಯನ್ನು. ಅವರು ಎಷ್ಟು ಪ್ರೀತಿಯನ್ನ ಮಾಡಿದ್ರು ಆ ನಾಯಿಯನ್ನಂದ್ರೆ, ಇವತ್ತಿಗೆ ನಾನು ನೀವು ಹಾಗೆ ಮಾಡ್ತೀವಿ ಬಿಡ್ರಿ, ಮನೆಯಾಗಿರುವಂಥ ತಾಯಿಗಿಂತಲೂ ನಾಯಿ ಮೇಲೇನೆ ನಮಗೆ ಬಹಳ ಪ್ರೇಮ. ನಾಯಿಗೆ ಅಯ್ಯಂಗಾರ ಬೇಕ್ರಿ ಬ್ರೆಡ್ ತಂದು ತಿನ್ನಿಸ್ತೀವಿ, ತಾಯಿಯನ್ನು ಮಾತ್ರ ವೃದ್ಧಾಶ್ರಮಕ್ಕೆ ಕಳಿಸ್ತೀವಿ ನಾವೆಲ್ಲ.
ನಾಯಿಯನ್ನು ಎಷ್ಟು ಪ್ರೇಮ ಮಾಡಿದ್ರು ಅವ್ರ ಮಗ ಸಂಭಾಜಿ. ಒಮ್ಮೆ ಶಿವಾಜಿ ಮಹಾರಾಜರು ಬೇರೆಡೆಗೆ ಹೋಗಿದ್ರು, ಬೇರೆ ಕಡೆಗೆ ಹೋಗಿದ್ರು. ಬರುವುದಕ್ಕೆ ಎಂಟು ದಿನಗಳಾಯಿತು. ಶಿವಾಜಿ ಮಹಾರಾಜರ ಮಗ ಸಂಭಾಜಿ ಅವರು ಒಂದೆರಡು ರೊಟ್ಟಿ ಹಾಕಿದ್ರು ನಾಯಿಗೆ. ಹೇಗೆ ಹಾಕಿದ್ರು ಅಂದ್ರೆ ಬಿಸಾಕಿದ್ರು. ಒಗದ್ರಂತಾರ ನಮ್ಮ ಉತ್ತರ ಕರ್ನಾಟಕದ, ಒಗಿ ಅಂತಾರಲ್ಲ. ರೊಟ್ಟಿಯನ್ನ ಕಟಕ ರೊಟ್ಟಿ ಹೀಗೆ ಬಿಸಾಕಿದ್ರು ನಾಯಿ ಮುಂದೆ. ನಾಯಿ ಹಿಂಗೆ ಮೂಸ್ ನೋಡ್ತು, ಒಮ್ಮೆ ಸಂಭಾಜಿ ಮಹಾರಾಜರನ್ನು ನೋಡ್ತು, ರೊಟ್ಟಿ ತಿನ್ಲಿಲ್ಲ ಅದು ನಾಯಿ. ಸಂಭಾಜಿ ಮಹಾರಾಜರಿಗೆ ಕೋಪ ಬಂತು, ಭಾಳ ಸೊಕ್ಕ ಬಂದೈತಿ ಈ ನಾಯಿಗೆ ಅಂದ್ರು. ಭಾಳ ಸೊಕ್ಕ ಬಂದದ ಈ ನಾಯಿಗೆ ಅಂದ್ರು. ಈ ಕಡೆ ಗಮನ ಕೊಡ್ರಿ ಅವರು ನೀವು, ಅದು ಹಂಗೆ ಇರೋದು, ಅದು ಇದು ಬರ್ತಾ ಬರ್ತಾ ಹಿಂಗೆ ಆಗೋದು. ಈ ಕಡೆ ನೋಡೋದು, ಸಮಾಧಾನವಾಗಿ ಹೋಗೋದು ಮುಂದೆ. ರೊಟ್ಟಿಯನ್ನು ನಾಯಿ ತಿನ್ಲಿಲ್ಲ. ಒಂದು ದಿನ ಎರಡು ದಿನ ಅಲ್ಲ, ಶಿವಾಜಿ ಮಹಾರಾಜರು ಬರೋದಕ್ಕೆ ಎಂಟು ದಿನಗಳಾಯ್ತು. ಎಂಟು ದಿನಗಳವರೆಗೆ ನೀರು ಕುಡಿದು ಬದುಕ್ತು ಹೊರತು ರೊಟ್ಟಿ ತಿನ್ಲಿಲ್ಲ. ಶಿವಾಜಿ ಮಹಾರಾಜರು ಕುದುರೆ ಮೇಲೆ ಕುತ್ಕೊಂಡು ಬಂದ್ರು, ಟಕ್ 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 ಈ ಶಬ್ದ ಕೇಳ್ತಿದ್ದ ಹಾಗೇನೆ ನಾಯಿ ಜಾಗೃತವಾಯಿತು, ಅಲರ್ಟ್ ಆಯಿತು, ಜಾಗೃತವಾಯಿತು. ಶಿವಾಜಿ ಮಹಾರಾಜರು ಕುದುರೆಯಿಂದ ಇಳಿಯೋದೇ ತಡ, ಅವರ ಮೈ ಮೇಲೆ ಹಾರಿಬಿಡ್ತು ನಾಯಿ, ಹಾರಿಬಿಡ್ತು. ಶಿವಾಜಿ ಮಹಾರಾಜರು ಆ ನಾಯಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರು. ಬೇಟಾ ಅಂದ್ರವ್ರು ನಾಯಿಗೆ, ಮಗ ಎಷ್ಟು ಸ್ವರ್ಗಿದೆಯಲ್ಲಪ್ಪ ನೀನು ಅಂತ ಕೇಳಿದ್ರು ಶಿವಾಜಿ ಮಹಾರಾಜರ ನಾಯಿಯನ್ನು. ಅವಾಗ ನಾಯಿ ಒಮ್ಮೆ ಶಿವಾಜಿ ಮಹಾರಾಜರನ್ನ ನೋಡ್ತದೆ, ಮತ್ತೊಮ್ಮೆ ಸಂಭಾಜಿ ಅವ್ರನ್ನ ನೋಡ್ತದೆ, ಅವ್ರ ಮಗನನ್ನು. ಅವಾಗ ಸಂಭಾಜಿ ಅವರು ತಂದೆಗೆ ಹೇಳ್ತಾರೆ ಶಿವಾಜಿ ಮಹಾರಾಜರಿಗೆ, ಬಾಬಾಜಿ ಈ ನಾಯಿಗೆ ಬಹಳ ಸೊಕ್ಕದ, ನಾನು ರೊಟ್ಟಿಯನ್ನ ಹಾಕಿದ್ರೆ ತಿನ್ಲಾರ್ದೇನೆ ನೀರು ಕುಡಿದು ಬದುಕ್ಯಾದಿದ್ದ ನಾಯಿ. ಅವಾಗ ಸಂಭಾಜಿ ಅವರಿಗೆ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರಶ್ನೆ ಏನ್ ಮಾಡ್ತಾರೆ, ನೀನ್ ರೊಟ್ಟಿಯನ್ನು ಹಾಕಿದೆಯಲ್ಲಪ್ಪ, ಹೇಗೆ ಹಾಕಿದೀಯಾ ನಾಯಿಗೆ ರೊಟ್ಟಿಯನ್ನ? ಹೇಗೆ ರೊಟ್ಟಿ ತಗೊಂಡೆ ಹೀಗೆ ಬಿಸಾಕಿದೆ ಅಂದ್ರೆ, ಹಿಂಗೆ ಬಿಸಾಕಿದೆ. ಅವಾಗ ಶಿವಾಜಿ ಮಹಾರಾಜರಂತಾರೆ, ಯಾವ ರೊಟ್ಟಿಯನ್ನು ಬಿಸಾಕಿದೀಯಾ ಆ ರೊಟ್ಟಿ ತೆಗೆದುಕೊಂಡು ಬಾ ಅಂದ್ರು. ಅವ್ರ ರೊಟ್ಟಿಯಲ್ಲೇ ಬಿದ್ದಿದ್ದು. ಆ ರೊಟ್ಟಿ ತಗೊಂಡು ಬಂದ್ರು ಶಿವಾಜಿ ಮಹಾರಾಜರು. ಆ ನಾಯಿಯ ಮಸ್ತಕದ ಮೇಲೆ, ಬೇಟಾ ಈ ರೊಟ್ಟಿಯನ್ನ ತಿನ್ನು ಅಂದ್ರು. ಈ ರೊಟ್ಟಿಯನ್ನ ತಿನ್ನು ಅಂತ ತಿಳ್ಕೊಂಡು ನಿಂಗೆ ಕೈಯಾಗಿ ಹಿಡ್ಕೊಳ್ಳೋದ್ರೊಳಗನ ಒಮ್ಮೆ ಶಿವಾಜಿ ಮಹಾರಾಜರನ್ನ ಮುದ್ದಿಸಿ ನಾಯಿ ರೊಟ್ಟಿಯನ್ನ ಎಂಟು ದಿನದಿಂದ ಉಪವಾಸ ಇತ್ತು ನೋಡಿ, ಏನು ರೊಟ್ಟಿಯನ್ನು ತಿಂದ್ಬಿಡ್ತಂದ್ರೆ ಒಂದು ಚೂರನ್ನು ಉಳಿಸ್ಲಿಲ್ಲ. ಸಂಭಾಜಿ ಅಂದ್ರು, ನಾನು ಹಾಕಿರುವಂತ ರೊಟ್ಟಿಯನ್ನು ತಿನ್ಲಿಲ್ಲ, ನಮ್ಮ ತಂದೆಯವರು ಕೊಟ್ಟು ರೊಟ್ಟಿ ತಿಂತೀಯಾ ನೀನು ಅಂದ್ರು ಅವ್ರು. ಶಿವಾಜಿ ಮಹಾರಾಜರು ಹೇಳ್ತಾರೆ, ನೀನು ರೊಟ್ಟಿ ಕೊಟ್ಟಿದ್ದು ಬರೋಬ್ಬರಿ ಅದ, ಆದ್ರೆ ಕೊಡುವಂತ ರೀತಿ ಸರಿಯಾಗಿಲ್ಲ.
ನೀನ್ ಕೊಟ್ಟ ರೊಟ್ಟಿಯನ್ನು ನಾನು ಕೊಟ್ಟ ತಕ್ಷಣ ಯಾಕೆ ತಿಂತು ಅಂದ್ರೆ, ನಾನು ರೊಟ್ಟಿ ಕೊಡ್ಬೇಕಾದ್ರೆ ಇದೊಂದು ನಾಯಿ ಅಂತ ತಿಳ್ಕೊಂಡು ಕೊಡ್ಲಿಲ್ಲ, ಇದು ಒಂದು ಸಾಮಾನ್ಯ ಪ್ರಾಣಿ ಅಂತ ತಿಳ್ಕೊಂಡು ಕೊಡ್ಲಿಲ್ಲ, ಇದು ನಿನ್ನ ಹಾಗೇನೆ ಈ ಮನೆಯೊಳಗೆ ಇದಕ್ಕೂ ಅಧಿಕಾರ ಇದೆ, ಇದರ ಹೃದಯದಲ್ಲಿಯೂ ಕೂಡ ನಾಯಿಯ ಹೃದಯದಲ್ಲಿಯೂ ಕೂಡ ದೇವರಿದ್ದಾನೆ ಎನ್ನುವಂಥ ಭಾವಕ್ಕೊಳಗಾಗಿ ನಾಯಿಯನ್ನ ನಾನು ಪ್ರೀತಿ ಮಾಡಿದ್ದೇನೆ, ಈ ರೊಟ್ಟಿಯನ್ನು ತಿನ್ನು ಅಂತ ತಿಳ್ಕೊಂಡು ಪ್ರೀತಿಯಿಂದ ಕೊಟ್ಟಾಗ ಆ ನಾಯಿ ರೊಟ್ಟಿಯನ್ನು ತಿಂತು. ನೆನಪಿರ್ಲಿ, ಇದು ಮುಖ್ಯ ಅಲ್ಲ, ಇನ್ನು ಮುಂದೆ ಹೇಳ್ತೀನಲ್ಲ, ಇದು ಬಹಳ ಮುಖ್ಯ. ಶಿವಾಜಿ ಮಹಾರಾಜರು ಅವರು ಪ್ರಾಣವನ್ನು ಬಿಟ್ರು, ಪ್ರಾಣವನ್ನು ಬಿಟ್ರು, ಸತ್ತು ಹೋದ್ರು ಶಿವಾಜಿ ಮಹಾರಾಜರು. ಪ್ರಾಣ ಬಿಟ್ಟ ಮೇಲೆ ಮಕ್ಕಳು ಏನಿದ್ದಾರಲ್ಲ, ಆ ಮಕ್ಕಳು ಶಿವಾಜಿ ಮಹಾರಾಜರು ಮರಾಠರಾಗಿರುವ ಕಾರಣ ಅವರ ದೇಹವನ್ನ ಅಗ್ನಿಗೆ ಅರ್ಪಣೆ ಮಾಡಿದರು. ಮಕ್ಕಳು ಆ ದೇಹಕ್ಕೆ ಬೆಂಕಿಯನ್ನ ಸ್ಪರ್ಶ ಮಾಡಿ ಹೊರಟರು. ಬಂಧುಗಳೆಲ್ಲ ಹೋಗ್ಬಿಟ್ರು. ನಾಯಿ ಮಾತ್ರ ನನ್ನ ಒಡೆಯ ಹೋದ್ನಲ್ಲ ಅಂತ ಕಣ್ಣೀರು ಸುರಿಸ್ಕೊಂತ ಕಿಚ್ಚಿನ ಹತ್ರ ಕೂತ್ಕೊಳ್ಳೋದಲ್ಲ, ಒಂದು ಕ್ಷಣ ಆ ಕಡೆ ಈ ಕಡೆ ನೋಡ್ತು, ಯಾವ ಬೆಂಕಿ ಶಿವಾಜಿ ಮಹಾರಾಜರ ದೇಹವನ್ನು ಸುಡ್ತಾ ಇತ್ತಲ್ಲ, ಆ ಬೆಂಕಿಯೊಳಗ ನಾಯಿ ಹಾರಿ ಅದು ತನ್ನ ಪ್ರಾಣವನ್ನು ಅರ್ಪಣೆ ಮಾಡ್ಕೊಂಡ್ಬಿಡ್ತು. ಅರ್ಪಣೆ ಮಾಡ್ಕೊಂಡು ನಾವು ಪ್ರೀತಿ ಕೊಡ್ಬೇಕು. ನಾವು ಪ್ರೀತಿಯನ್ನು ಕೊಟ್ರೆ ಆ ಪ್ರೀತಿ ಹೇಗಿರ್ಬೇಕಪ್ಪ ಅಂದ್ರೆ ಅದು ನಿಷ್ಕಲ್ಮಶವಾದ ಮನಸ್ಸಿನಿಂದ ಇರ್ಬೇಕು. ನಮಗೇನಾದರೂ ಲಾಭ ಆಗ್ತದ ಅಂತ ತಿಳ್ಕೊಂಡು ಪ್ರೀತಿ ಕೊಡಬಾರ್ದು. ನಮಗೇನಾದರೂ ಸಿಗ್ತದ ಇದರಿಂದ ಅನ್ನುವಂಥ ಒಂದು ಮೋಹ ಇಟ್ಕೊಂಡು ಪ್ರೀತಿ ಕೊಡಬಾರ್ದು. ನಮ್ಮ ಪ್ರೀತಿ ಹೇಗಿರ್ಬೇಕಪ್ಪ ಅಂದ್ರೆ ಅದರೊಳಗೆ ಯಾವುದೇ ರೀತಿಯಾಗಿರುವಂಥ ಅಪೇಕ್ಷೆ ಇರಬಾರ್ದು. ಅಪೇಕ್ಷೆ ಇತ್ತು ಅಂತಂದ್ರೆ ಅದು ದುಃಖಕ್ಕೆ ಕಾರಣವಾಗ್ತದೆ. ಅಲ್ಲಿ ಶಿವಾಜಿ ಮಹಾರಾಜರು ಅದರಲ್ಲಿ ದೇವರಿದ್ದಾನೆ ಅನ್ನುವಂಥ ಭಾವಕ್ಕೊಳಗಾಗಿ ಅವರು ಪ್ರೀತಿ ಮಾಡಿರುವ ಕಾರಣ ಆ ನಾಯಿಯು ಕೂಡ ಅವರೊಂದಿಗೆ ಪ್ರಾಣವನ್ನು ಅರ್ಪಣೆ ಮಾಡ್ಕೊಂತ ಅನ್ನೋದನ್ನ ಇವತ್ತಿನ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು.